ಗದಗ ಜಿಲ್ಲೆ ರೋಣ ಪಟ್ಟಣದ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಸದ್ಬೋಧನಾ ಪೀಠ ಅಬ್ಬಿಗೇರಿ ಹಾಗೂ ರೋಣ ಇವರ ವತಿಯಿಂದ ಆರುನೂರ ಎರಡನೇ ಜಯಂತ್ಯೋತ್ಸವ ನೆರವೇರಿಸಲಾಯಿತು. ಮಹಾಸಾಧ್ವಿ ಶಿವಶರಣೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ಶ್ರೀಶೈಲ ಪೀಠ ವಹಿಸಿದ್ದು, ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಜಗದ್ಗುರು ಮುತ್ತಿನ ಬಸವಲಿಂಗ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಮಠ ಹಾಲಕೇರಿ, ಉಪಸ್ಥಿತಿ ಪರಮಪೂಜ್ಯ ಶ್ರೀ ಬಸವರಾಜ ಸ್ವಾಮಿ ಬಸವರೆಡ್ಡರ ಎಲ್ಲ ಲಿಂಗೇಶ್ವರ ಶಾಖಾ ಮಠ ಅಬ್ಬಿಗೇರಿ. ಅದೇ ರೀತಿ ಶ್ರೀ ಮಹಾಸಾಧ್ವಿ ಶಿವಶರಣೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಸದ್ಬೋಧನಾ ಪೀಠ ಅಧ್ಯಕ್ಷರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರೋಣ ತಾಲೂಕು ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ಅಧ್ಯಕ್ಷರಾದ ಶ್ರೀ ವೆಂಕಣ್ಣ ಬಂಗಾರಿ, ರೋಣ ತಾಲೂಕು ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರಾದ ಜಿಎಸ್ ಪಾಟೀಲ್, ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಮಾಜಿ ಸಚಿವರು ಕುಷ್ಟಗಿ, ಶಶಿಧರ್ ಹೂಗಾರ್ ಅಧ್ಯಕ್ಷರು ಹೂಗಾರ್ ಸಮಾಜ ಸೇರಿದಂತೆ ಶಶಿಧರ್ ಹೂಗಾರ್ ಅಧ್ಯಕ್ಷರು ಹೂಗಾರ್ ಸಮಾಜ, ಶ್ರೀ ದೇವಪ್ಪ ಮಡಿವಾಳರ ಮಡಿವಾಳ ಸಮಾಜದ ಅಧ್ಯಕ್ಷರು ರೋಣದ ಶ್ರೀ ವಿಶ್ವನಾಥ್ ಮಹಾಸ್ವಾಮಿಗಳು ಬೂದೀಶ್ವರ ಮಠ ರೋಣ ಹಾಗೂ ಕಾರ್ಯಕಾರಿ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಬಸವರಾಜ ಸ್ವಾಮಿ ಗುರುಸಂಗಪ್ಪ ಬಸವರೆಡ್ಡರ, ಭೀಮರೆಡ್ಡಿಪ್ಪ ವಿರೂಪಾಕ್ಷಪ್ಪ ರೆಡ್ಡಿರ ಉಪಾಧ್ಯಕ್ಷರು, ಕಾರ್ಯದರ್ಶಿಯಾದ ಸುರೇಶ್ ಶಿವಪ್ಪ ಶಿರುಳ, ಸಂಘದ ಖಜಾಂಚಿಯಾದ ಕುಬೇರಪ್ಪ ಅಂದಪ್ಪ ಗಡಗಿ, ನಿರ್ದೇಶಕ ಮಂಡಳಿಯಾದ ಅಶೋಕ್ ಎಸ್ ಗಡಗಿ, ವೆಂಕಟಪ್ಪ ಬಸಪ್ಪ ಬಂಗಾರಿ, ಅನಿಲ್ ಕುಮಾರ್ ಗದಿಗೆಪ್ಪ ತೆಗ್ಗಿನಕೇರಿ, ಜಗದೀಶ್ ಶಿವಪ್ಪ ಅವರೆಡ್ಡಿ, ಹನುಮಂತಪ್ಪ ಶಿವಲಿಂಗಪ್ಪ ಗಡಿಗಿ. ಅದೇ ರೀತಿ ಅಬ್ಬಿಗೇರಿ ರೋಣ ಗ್ರಾಮದ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ಯುವಕರು ಹಾಗೂ ಯುವ ಘಟಕದವರು, ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.
ಸಂಘಟನೆ ಸಂಘಟನೆಯ ಜೊತೆಗೆ ಜಾಗೃತಿ. ಏನು ಜಾಗೃತಿ ಆಗಬೇಕು? ನಮ್ಮ ಕುಟುಂಬ ಯಾವ ರೀತಿ ಇರಬೇಕು, ಆ ಕುಟುಂಬದ ಜವಾಬ್ದಾರಿಯನ್ನು ಯಾವ ರೀತಿ ನಿರ್ವಹಿಸಬೇಕು ಮತ್ತು ಅಣ್ಣ ಬಸವಣ್ಣವರು ಹೇಳಿರ್ತಕ್ಕಂಥ ಕಾಯಕವೇ ಕೈಲಾಸ ಅನ್ನುವ ಹಿನ್ನೆಲೆಯಲ್ಲಿ ಅದರ ಮೂಲಕ ಭಕ್ತಿ, ದಾಸೋಹ ಈ ರೀತಿಯ ಅನೇಕ ಕಾರ್ಯಕ್ರಮಗಳನ್ನು ನಾವು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಈ ಹೇಮರೆಡ್ಡಿ ಮಲ್ಲಮ್ಮನ ಜೀವನ ಚರಿತ್ರೆಯ ಜೊತೆಗೆ ಅವರು ಕೊಟ್ಟಿರ್ತಕ್ಕಂಥ ಸಂದೇಶ, ಆ ತಾಯಿ ನಮ್ಮ ಸಮಾಜಕ್ಕೆ ಕೊಂಡಿರ್ ಕೊಟ್ಟಿರ್ತಕ್ಕಂಥ ವಿಚಾರ ಆಚಾರಗಳನ್ನು ನಾವು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಮುಂದಿರ್ತಕ್ಕಂಥ ಒಂದು ಸವಾಲು. ಅದನ್ನ ನೀವು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನ ಈ ವೇದಿಕೆ ಮೂಲಕ ಪರಮ ಪೂಜ್ಯರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಆಶೀರ್ವಚನದ ಮೂಲಕ ತಿಳಿಸ್ತಕ್ಕಂಥವರಾಗಿರ್ತಾರೆ. ಅದಕ್ಕೆ ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಅನೇಕ ತಾಲೂಕಿನಲ್ಲಿ, ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ, ಗ್ರಾಮ ಮಟ್ಟದಲ್ಲಿ ಕೂಡ ಈ ಕಾರ್ಯಕ್ರಮಗಳನ್ನು ಕೆಲವು ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ನಮ್ಮ ಪಕ್ಕದ ಯಲಬುರ್ಗಾದಲ್ಲಿ ಕನಿಷ್ಠ ಒಂದು ಮೂರ್ನಾಲ್ಕು ಕಡೆ ಇಂಥ ಕಾರ್ಯಕ್ರಮ.
ಪ್ರತಿಯೊಬ್ಬರು ವೀರಶೈವ ಸಮಾಜ ಅಂದ್ರೆ ಬಹಳಷ್ಟು ಪಂಗಡಗಳದಾವ. ಎಲ್ಲರೂ ಒಂದಾಗಬೇಕು ಅನ್ನೋ ವಿಚಾರ ಒಂದ್ ಕಡೆ, ಆದ್ರೆ ಇವತ್ತಿನ ದಿನಮಾನಗಳಲ್ಲಿ ಅದು ಬಹಳ ಕಷ್ಟ ಸಾಧ್ಯ. ಅದಕ್ಕೆ ಆದ್ರೂ ಕೂಡ ಸಮಾಜದ ಒತ್ತಡಕ್ಕೆ ಅವರು ಸಮಾಜದ ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತೈತೆ. ಅದಕ್ಕಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಹೇಮರೆಡ್ಡಿ ರೆಡ್ಡಿ ಸಮಾಜದವರು ಇವ್ರಿಗೂ ಬಹಳ ಸಮಸ್ಯೆ ಅದಾವ. ಒಂದ್ ಕಡೆ ನಾವೆಲ್ಲ ಹೇಮರೆಡ್ಡಿ ಭಕ್ತರಿದ್ದೀವಿ, ಇನ್ನೊಂದ್ ಕಡೆ ಹೇಮನ ಭಕ್ತರಿದ್ದೀವಿ. ಒಂದ್ ಕಡೆ ಏನ ಎಲ್ಲಾರು ವಿಚಾರ ಏನಿರ್ತೈತಿ, ಯಾಕೆ ನಮ್ ನಮ್ದು ಅದ್ರಾಗ ಕೊಡೋದು ನಮ್ ಶಕ್ತಿಯನ್ನು ಕಡಿಮೆ ಮಾಡ್ಕೊಳ್ಬೇಕು ಅನ್ನೋ ವಿಚಾರ ಒಂದ್ ಕಡೆ ಇರ್ತದೆ. ಆ ಅಂತ ಒಂದು ಉದ್ದೇಶ ಇವ್ರದಿಲ್ಲ, ಅದು ಮಾತ್ರ ಸ್ಪಷ್ಟ. ಇದ್ರ ಉದ್ದೇಶ ಏನಿದೆ, ನಮ್ಮ ಆಚಾರ ವಿಚಾರಗಳು, ಆಚಾರ ವಿಚಾರಗಳು ಏನದಾವ ಅವು ಮಾತ್ರ ಈ ಏನು ಇವತ್ತು ಈ ಸಂಘಟನೆಯ ಉದ್ದೇಶ ಅದು ಇದೆ. ಅದಕ್ಕೆ ಇವನ್ನೆಲ್ಲ ಅನ್ಯತೆ ಭಾವಿಸ್ ಭಾವಿಸದೆ, ಯಾಕಂದ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಹದಿನಾಲ್ಕನೇ ಶತಮಾನದವರು. ಆ ತಾಯಿ ಒಂದು ಗುರು ಗುರು ಏನಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ಕಣ್ಣೀರಂತೀವಿ ನಾವೆಲ್ಲ ಈಗ ಅವ್ರನ್ನ ನೆನಪಿಗೆ ತಂದೀವಿ. ಈಗ ನಾವು ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನ ಕಟ್ತೀವಿ, ಅಲ್ಲಿ ಒಂದು ಪೂಜ್ಯರ ಹಿಂದಿನ ಪೂಜ್ಯರ ಆಶೀರ್ವಾದದಿಂದ ಕಟ್ಲಿಕ್ಕೆ ಸಾಧ್ಯ. ನಾವ್ ಯಾಕೆ ಅವತ್ತಿನ ದಿವಸ ಇಲ್ಲೇನು ಹದಿನಾಲ್ಕನೇ ಶತಮಾನ ಅಂತ ನಾವು ಬಹಳ ಜನ ಹದಿನೈದು ಹದಿನಾರನೇ ಇಸ್ವಿಯಲ್ಲಿ ಅದನ್ನು ಮಾಡಕ್ ಹೋಗಿದ್ವಿ. ಅಂತ ಸಂದರ್ಭದಲ್ಲಿ ಆರ್ನೂರು ವರ್ಷ ಗತಿಸಿದ್ರು ಕೂಡ ನಾವು ಹೇಮರೆಡ್ಡಿ ಮಲ್ಲಮ್ಮನ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದ್ದಿಲ್ಲ. ಆರ್ನೂರ ನಲವತ್ತು ವರ್ಷ ಆದ್ಮೇಲೆ ಇವತ್ತು ನಾವು ಶ್ರೀಶೈಲದಲ್ಲಿ ಆ ತಾಯಿ ಕಟೀಲನ್ನ ಸ್ಥಳ ಏನು, ಅಲ್ಲಿ ಆ ದೇವಸ್ಥಾನವನ್ನ ನಿರ್ಮಾಣ ಮಾಡುವಲ್ಲಿ ಪೂಜ್ಯರ ಆಶೀರ್ವಾದದಿಂದ ನಮ್ಮ ಹಿಂದಿನ ಎಲ್ಲ ಹಿರಿಯರು, ನಮ್ಮ ಆಲೂರು ಸಾಹೇಬರು, ಅವ್ರ ಜೊತೆ ಇರ್ತಕ್ಕಂಥ ಅನೇಕ ಹಿರಿಯರೆಲ್ಲ ಕೂಡ ಯಶಸ್ವಿ ಆದರು. ಮತ್ತು ಅದಕ್ಕೆಲ್ಲರೂ ನಿಮ್ಮೆಲ್ಲರ ಸಹಕಾರ ಕೂಡ ಇದೆ. ಇವತ್ತು ಇದನ್ನೆಲ್ಲ ಹೇಳುವ ಉದ್ದೇಶ ಇಷ್ಟೇ, ಇವತ್ತು ಆ ತಾಯಿ ತನ್ನ ಜೀವನ ಉದ್ದಕ್ಕೂ ಕೊಟ್ಟಂತ ವಿಚಾರಧಾರೆಗಳನ್ನ ಯಾವ ರೀತಿಯಾಗಿ ಆಕೆಗೆ ಶಕ್ತಿ ಬಂದಿದ್ದು ಯಾವಾಗ ಶ್ರೀಶೈಲ ಮಲ್ಲಿಕಾರ್ಜುನನ್ನ ತನ್ನ ಲಿಂಗದಲ್ಲಿ ಕಂಡು ಪೂಜೆ ಮಾಡಿ ಆ ತಾಯಿ ಜಯಂತ್ಯೋತ್ಸವ ಯಾವ ತಾರೀಕಿಗೆ ಆಗುತ್ತೆ, ಹೆಂಗೆ ನಾವೆಲ್ಲ ಅವು ಅಂತ ದಿವಸ ನಾವು ಆಚರಣೆ ಮಾಡ್ಬೇಕು. ಬಹುಶಃ ಬಹಳ ವಿರಳ ನಮ್ಮ ಸೌಡಿ ಗ್ರಾಮದಲ್ಲಿ ಅದನ್ನು ಬಹಳ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಆ ತಾಯಿ ಅಭಿಷೇಕ, ಪೂಜೆ ಪುನಸ್ಕಾರ ಮಾಡಿ ಮತ್ತು ಮೊನ್ನೆ ಹೇಳಿದ್ರು ಅವರು ನಾಲ್ಕೈದು ಸಾವಿರ ಜನಕ್ಕೆ ಪ್ರಸಾದ ವಿತರಣೆ ಮಾಡಿದ್ರು. ಇದು ಇಂಥ ಕಾರ್ಯಕ್ರಮ ಎಲ್ಲ ಕಡೆ ಜರುಗುವಂತ ಒಂದು ವ್ಯವಸ್ಥೆಯಲ್ಲಿ ನಡೆದ್ರೆ ಮಾತ್ರ ನಮ್ಮ ಏನು ಇವರೆಲ್ಲ ಪ್ರಯತ್ನ ಮಾಡ್ತಾರೆ ಇಂಥ ವಿಚಾರಗಳಿಗೆ ಒಂದು ಶಕ್ತಿ ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಇವನ್ನೆಲ್ಲ ನೀವು ಮುಂದೆ.